ಹೇಳತೀನಿ ಮಲತಾಯಿಯ ಕಥೆಯ, ಕೇಳಿದವರ ಮನಸ್ಸಿಗೆ ಆ ವ್ಯಥೆಯ.
ಬಾದಾಗ ನಿಂತ
ಹೇಳತೀನಿ ಮಲತಾಯಿಯ ಕಥೆಯ,
ಕೇಳಿದ್ರ
ಮನಸ್ಸಿಗೆ ವ್ಯಥೆಯ.
ಕುಂತ ಸಭಾದಾಗ ನಿಂತ ಹೇಳತೀನಿ ಮಲತಾಯಿಯ ಕಥೆಯ, ಕೇಳಿದವರ ಮನಸ್ಸಿಗೆ ಆ ವ್ಯಥೆಯ.
ಕುಂತ ಸಭಾದಾಗ ನಿಂತ ಹೇಳತೀನಿ ಮಲತಾಯಿಯ ಕಥೆಯ,
ಕೇಳಿದ್ರೆ ಮನಸ್ಸಿಗಾಗತೆಯ.
ಮಲ ಮಕ್ಕಳನ ದೂರ ನೋಡುತ್ತಾಳ, ಬಹಳ ಪ್ರೀತಿ ಮಾಡೋದಿಲ್ಲ. ಮದುವೆ ಹೆಂಡತೆ ಹೊಟ್ಟೆಲ ಗಂಡು ಮಗ ಇದ್ದ, ಮದುವೆ ಹೆಂಡತೆ ಹೊಟ್ಟಿಲೆ ಗಂಡು ಮಗ ಇದ್ದ. ಮಲತಾಯಿ ಹೊಟ್ಟೆಗೆ ಒಂದು ಗಂಡ ಹುಟ್ಟಿ, ಗಂಡು ಹುಟ್ಟಿದ ಕ್ಷಣ ಮನಸ್ಸಿನಾಗ ತಗತಾಳ ಒಂದು ಆಕಲ, ಆಕೆ ಭಾರಿ ಆಕಲ.
ಕುಂತ ಸಭಾದಾಗ ನಿಂತ
ಒಂದು ಆಕಲ, ಆಕೆ ಭಾರಿ ಆಕಲ.
ಕುಂತ ಸಭಾದಾಗ
ನಿಂತ ಹೇಳತೀನಿ ಮಲತಾಯಿಯ ವ್ಯಥೆಯ, ಕೇಳಿದ್ರೆ ಆಗ ವ್ಯಥೆಯ.
ಮುಂಚಿನ ಗಂಡ ಇರಬಾರದೆತ್ತ, ನನಗ ಹುಟ್ಟೈತಿ ಕುರುಳ ದೀಪ. ತನ್ನ ಮಗನ್ನ ತಾ ಕರೆದ ನಿಡ್ತಾಳ, ತನ್ನ ಮಗನ್ನ ತಾನೇ ಕರೆದ ನಿಡ್ತಾಳ. ಹಾಲು ಹಣ್ಣು ಸಕ್ಕರೆ ತುಪ್ಪ ದಿನಕ ನಾಲ್ಕ ಎಳೆ ಬಿಸಿ ಬಿಸಿ ಅಡಿಗೆ ಉಂಡ ಹೋಗಪ್ಪ ಬಾರೋ ನನ್ನ ಹಡದಪ್ಪ, ಉಂಡ ಹೋಗಪ್ಪ ಬಾರೋ ನನ್ನ ಹಡದಪ್ಪ. ಕುಂತ
ಸಭಾದಾಗ
ನಿಂತ ಹೇಳತೀನಿ ಮಲತಾಯಿಯ ಕಥೆಯ, ಕೇಳಿದ್ರೆ ಮನಸ್ಸಿಗೆ ಆವ್ಯತೆಯ.
ತಂದೆ ತಾಯಿ ಮಕ್ಕಳ ಮ್ಯಾಲ ಕರುಣ ಮಾಯ ಮಮತ ಹುಟ್ಟೆ, ಮಂದ್ಯಾಗ ನಿಂತ ತನ್ನ ಮಗ್ಗ ಕರಿತಾಳ, ಮಂದ್ಯಾಗ ನಿಂತ ತನ್ನ ಮಗ್ಗ ಕರಿತಾಳ.
ಕುಂತ
ಬಾರೋ ನನ್ನ ಬಂಗಾರ ಗಟ್ಟಿ, ಹಾಲು ಉಂಡು ಹೋಗ ಹಸಿದಾಗ ಹೊಟ್ಟಿ ಅಂತ ಅನ್ನ ಬಂಗಾರ ಗಟ್ಟಿ, ಹಾಲು ಉಂಡು ಹೋಗ ಹಸಿದಾಗ ಹೊಟ್ಟಿ ಅಂತ ಕರಿತಾಳ, ಬಾಳ ಪ್ರೀತಿ ಮಾಡ್ತಾಳ ಅಂತ ಕರಿತಾಳ, ಬಾಳ ಪ್ರೀತಿ ಮಾಡ್ತಾಳ.
ಕುಂತ ಸಭಾದಾಗ ನಿಂತ ಹೇಳತೀನಿ
ಮಲತಾಯಿಯ ಕಥೆಯ ಕೇಳಿದ್ರೆ ಮನಸ್ಸಿಗೆ ಆವೆತೆಯ.
ಮಲಮಗ ಹಸಿದು ಎದುರಿಗೆ ಬಂದರ ಗಲ್ಲ ಹಿಡಿದು ತಿರುಗಳ ಸ್ವಾಟೆ, ಕೂಳು ಇಲ್ಲದೆ ಕಂದಗಿ ಹಾಕೂಸು, ಕೂಳು ಇಲ್ಲದೆ ಕಂದಗಿ ಹಾಕೂಸು, ಕೊಡುವುದೆಲ್ಲ ವ್ಯಾಳಕ ರೊಟ್ಟಿ, ಹಸಿದಿದೆ ನೋಡು ಅವನ ಹೊಟ್ಟೆ, ಉಣಿಸೋದಿಲ್ಲ ವ್ಯಾಳಕ ರೊಟ್ಟಿ, ಹಸಿದಿದೆ ನೋಡು ಅವನ ಹೊಟ್ಟೆ, ಉಣಿಸೋದು ತಿನಿಸೋದು ಗಂಡೇನೋ ಬಲ್ಲ, ಉಣಿಸಲು ತಿನಿಸೋದು ಗಂಡೇನೋ ಬಲ್ಲ.
ಕುಂತ ಸಭಾದಾಗ ನಿಂತ ಹೇಳತೀನಿ ಮಲತಾಯಿಯ ಕಥೆಯ ಕೇಳಿದ್ರೆ ಮನಸ್ಸಿಗೆ ಆವೆತೆಯ.
ಬುದ್ಧಿ ತಿಳಿಯಾಕ ಹತ್ತಿತು ಮಲಮಗ್ಗ, ಹನ್ನೆರಡು ವರ್ಷ ಪ್ರಾಯದ ಭಕ್ತೆ, ಮಲ ತಾಯಿದು ಅವಮಾನ ಕಾಯಲಿಲ್ಲ, ಮಲ ತಾಯಿದು ಅವಮಾನ ಕಾಯಲಿಲ್ಲ, ತಗದ ಬೆಟ್ಟ ಹಿಂದಿನ ಕಥೆಯ ಏಸ ಮಂದಿನ ಗಟ್ಟಿಗೆ ಹಚ್ಚಿ, ತಗದ ಬೆಟ್ಟ ಹಿಂದಿನ ಕಥೆಯ ಏಸ ಮಂದಿನ ಗಟ್ಟಿಗೆ ಹಚ್ಚಿ, ಬಂದಿದೆ ಇಲ್ಲಿಗೆ ಹುಚ್ಚ ಆದರಗಿತ್ತೆ, ಬಂದೆ ಇಲ್ಲಿಗೆ ಹುಚ್ಚ ಆದರಗಿತ್ತೆ.
ಕುಂತ ಸಭಾದಾಗ ನಿಂತ ಹೇಳತೀನಿ ಮಲತಾಯಿಯ ಕಥೆಯ ಕೇಳಿದ್ರೆ ಆ ಮನಸ್ಸಿಗೆ ವ್ಯಥೆಯ.
ನಮ್ಮ ತಂದೆಯ ಹಂತಲೆ ಬಂದು ಈಗಾಗಿ ಬಹಳ ಗರತೆ, ಕೂಸಿನ ಮಾತಿಗೆ ಮೋಸ ಮಾಡಬೇಕಂತ, ಕೂಸಿನ ಮಾತಿಗೆ ಮೋಸ ಮಾಡಬೇಕಂತ, ಕಪಟನ ತನದಳ ಮನಸ್ಸಿನಾಗ ಹಂಚ ಹಾಕ್ಯಾಳಲ್ಲ, ಕಪಟದ ಮಾಡ್ತಾಳಲ್ಲ, ಮನದರ ಹಂಚಿಕೆ ಹಾಕ್ಯಾಳಲ್ಲ, ವಿಷವು ಹಾಕಿ ಕೊಲ್ಲಬೇಕಂತ, ವಿಷವು ಹಾಕಿ ಕೊಲ್ಲಬೇಕಂತ.
ಮನದಾಗ ಕುಂತ ಸಭಾದಾಗ ನಿಂತ ಹೇಳತೀನಿ
ನಿಂತ ಹೇಳತೀನಿ ಮಲತಾಯಿಯ ಕಥೆಯ, ಕೇಳಿದ್ರೆ ಮನಸ್ಸಿಗೆ ಆವ್ಯತೆಯ.
ಒಂದ ಗಬ್ಬ ಮೀದಿತಲ್ಲ, ಅದ ವ್ಯಾಳದಾಗ ಕೇಳರಿ ಕೊಲ್ಲ. ಗಿಣ್ಣ ಕಾಚಾಳ ಮೂರು ಸಂಜಿನಿಯಾಗ, ಗಿಣ್ಣ ಕಾಚಾಳ ಮೂರು ಸಂಜಿನಿಯಾಗ.
ಇಬ್ಬರ ನೋಯ್ದು ಕುಂಡ್ರಿಸ್ಯಾಳ ಎರಡ
ಒಂದು ವೈದಾಳ ಎಡ ಎಡಿಯ ಮಾಡ್ಯಾಳಲ್ಲ, ಒಂದು ಕೋಡೆ ಕುಲಸಾಳಲ್ಲ, ಎಡ ಎಡಿಯ ಮಾಡ್ಯಾಳಲ್ಲ, ಒಂದು ಎಡಿಯಾಗ ವಿಷ
ಅಜ್ಜಾಕ ಅಜ್ಜಾಕ ಅಜ್ಜಾರ
ಮಲಮಗ ವಿಷ
ಹಾಕ್ಯಾಳ, ಒಂದು ಎಡಿಯಾಗ ಮಲಮಗ ವಿಷ ಹಾಕ್ಯಾಳ.
ಅಜ್ಜಾಕ ಅಜ್ಜಾಕ ನಾನು ಆಡ್ತೀನಿ.
ಕುಂತ ಸಭಾದಾಗ
ನಿಂತ ಹೇಳತೀನಿ ಮಲತಾಯಿಯ ಕಥೆಯ, ಕೇಳಿದ್ರೆ ಮನಸ್ಸಿಗೆ ಆವ್ಯತೆಯ.
ಎರಡು ಎಡಿಯ ಒಯ್ದಾಳಲ್ಲ, ಒಯ್ದ ಇಟ್ಟ ಮುಂದೆ ಇಟ್ಟಾಳಲ್ಲ,
ಚಿಕ್ಕಮ್ಮ ಏನಾರ ಮಾತಾಡ್ದೆ ಅಂದ್ರ
ವಿಷವ ಹಾಕಿ ಪ್ರಾಣ ಹೋಗಲಿ ಅಂತ, ವಿಷವ ಹಾಕಿ ಪ್ರಾಣ ಹೋಗಲಿ ಅಂತ. ಅಲ್ಲಿ ತಪ್ಪಿ ಆಗ್ಯಾವಲ್ಲ, ಅದಲೋ ಬದಲು ಆಗ್ಯಾವಲ್ಲ, ಅಲ್ಲಿ ತಪ್ಪಿ ಆಗ್ಯಾವಲ್ಲ, ಅದಲೋ ಬದಲು ಆಗ್ಯಾವಲ್ಲ.
ಹಾಂ ಹಾಡಾಗಲ್ಲ.
ದೇವರ ದೊಡ್ಡವನು ಎಲ್ಲ ನೋಡುವನು, ದೇವರ ದೊಡ್ಡವನು ಅವನು ಎಲ್ಲ ನೋಡುವನು.
ಅವ್ರ ಬಾತ.
ಕುಂತ ಸಭಾದಾಗ
ನಿಂತ ಹೇಳತೀನಿ ಮಲತಾಯಿಯ ಕಥೆಯ, ಕೇಳಿದ್ರೆ ಮನಸ್ಸಿಗೆ ಆವ್ಯತೆಯ.
ಎಡಿಯ ಮಲಮಗ ಹೊಯ್ಯಲ್ಲ,
ಹಾ, ಕೈಯ ಕೊಟ್ಬಿಡ.
ಕೊಲ್ಲೋಕ್ಕಿಂತ ಕಾಯುವ ಹೆಚ್ಚಂತ, ಕೊಲ್ಲೋಕ್ಕಿಂತ ಕಾಯುವ ಹೆಚ್ಚಂತ. ಶಾಸ್ತ್ರವ ಹೇಳ್ತಾರ ಸುಳ್ಳಲ್ಲ, ವಿಷ
ಏ, ಅಲ್ಲಿ ಹೋಗ್ಬೇಡ, ಅಲ್ಲಿ ಹೋಗ್ಬೇಡ, ಅಲ್ಲಿ ಹೋಗ್ಬೇಡ.
ಅವನೇನೋ ಬಲ್ಲ ಕಾಸ ಮಗ ಅಂತ, ಅವನೇನೋ ಬಲ್ಲ.
ಕುಂತ ಸಭಾದಾಗ ನಿಂತ ಹೇಳತೀನಿ ಮಲತಾಯಿಯ ಕಥೆಯ.
ಬೇಡ ಬೇಡ.
ಯಾರು ಮಾಯ ಮಾಡೋದಿಲ್ಲ, ಉಂಡುವ ಗಳಿಗಾಗ ಮಗನೊಡ ಆಗತನ ಧರ್ಮೇಲ.
ಗಳಿಗ್ಯಾಗ ಮಗನೊಡ ಆಗತನ ಕಳಬೇಲ.
ಬ್ಯಾಡ ಬೇಡ, ಈಗ ಅಡಕತ್ತಾರ ಅಡಕತ್ತಾರ.
ಯಾಕೋ ಮಗನ ನಮಗೇನ ಬಂತ ಕೇಳೋ ನನಗ ಆಗುವುದಲ್ಲ. ತಾಯಿ ಗೋಗಾಡಿ ಅಳತ
ಸರಿ ಸರಿ, ಅವ್ರು ಹಾ,
ತಾಯಿ ಗೋಗಾಡಿ ಅಳತ ಮರಮರಗಿ.
ಅದು ಮೇನ
ಕುಂತ ಸಭಾದಾಗ ನಿಂತ ಹೇಳತೀನಿ ಮಲತಾಯಿಯ ಕಥೆಯ, ಮನಸ್ಸಿನ ನೋಡುತ್ತೀಯ ವ್ಯಥೆಯ.
ಫುಲ್ ಏನು ಮೇನ ನೀವು ಹೌದಲ್ಲ?
ನನಗಾಗ್ತದ ಸಂಕಟ ಬಾಳ,
ಇವು ಮೇನ್ ಅಲ್ಲ, ಹೌದಲ್ಲ? ಅದು ಮೇನ, ಅದು ಮೇನ್ ನಿನಗ.
ಹಡಗವ ಕೇಳ ಮರಣ ಬಂತು
ತಗೋ, ಅದು ತಗೋ ನೀನು.
ಸಾಯ್ತೇನೆ ವಿಷಾತ ಇಂದಿಗೆ ಬರದೋರ,
ಏ ಹೌದ ಹುಲಿಯ,
ವಿಷಾತ ಇಂದಿಗೆ ಬರದೋರ. ಹೋದ ಮಗ ಉಳಿದಿಲ್ಲ, ಮಂದಿಗೆ ಕಣಕ ಮಾಡಕ ಹೋದ ತನಗೆ ಆಗ ತೊಂದರೆ ಹೋದ, ಆಗದೆ ಹೋದ ತನಗೆ ಆಗೋದು ದುಃಖವು ಪುರಮಾಸಿ, ತನಗೆ ಆಗುವುದು ದುಃಖವು ಪುರಮಾಸಿ.
ಹೌದ.
ಕುಂತ ಸಭಾದಾಗ ನಿಂತ ಹೇಳತೀನಿ ಮಲತಾಯಿಯ ಕಥೆಯ, ಮನಸ್ಸಿನ ನೋಡುತ್ತೀಯ ವ್ಯಥೆಯ.
ಹಾಡುವ ಬಾಯೆ ಮಣ್ಣನ್ನು ಹೊಯ್ದು, ನೋಡುವ ಬಾಳೆ ಸುಣ್ಣನ ಹೊಯ್ದು, ಮಾತಾಡುವ ಮಗನೇ ನಿನ್ನ ತಾಯಿ ಬಂದೇನೆ, ಮಾತಾಡೋ ಮಗನೇ ನಿನ್ನ ತಾಯಿ ಬಂದೇನೆ.
ಹೋಲ್ ಬಿಡು, ಅವ್ನ್ ಬಾಲ್
ನುಡಿದರ
ಈ ಸುಮ್ಮನೆ ಆಗ ಆಗೈತಿ ಬಿಡು ಸುಮ್ಮನೆ.
ನನ್ನ ಮಗನೇ, ನುಡಿದರ ಬಾಯಿಲೆ ಹೆತ್ತವರನೆ, ಮತ್ತೊಮ್ಮೆ ಹುಟ್ಟಿದ ನನ್ನ ಮಗನೇ.
ಈ ಸುಮ್ಮನೆ ಆಗ.
ಮಲ ತಾಯಿದು ಈಗ ಬುದ್ಧಿ ಬಂದೈತೆ, ಮಲ ತಾಯಿಗೆ ಈಗ ಬುದ್ಧಿ ಬಂದೈತೆ.
ಕುಂತ ಸಭಾದಾಗ
ಕುಂತ ಸಭಾ
ನಿಂತ ಹೇಳತೀನಿ ಮಲತಾಯಿಯ ಕಥೆಯ, ಕೇಳಿದ್ರೆ ಮನಸ್ಸಿಗೆ ಆವ್ಯತೆಯ.
ನಿಂತ
ವೈರಿಯಾದವಾಗ ಒಳ್ಳೆಯದು ಮಾಡಬೇಕ, ಧರ್ಮದಾಗ ಉಳಿಯುವುದು ನೋಡ. ಈ ಎರೆದವಾಗ ಹಾಲ ಎರಿಬೇಕ, ವಿಷ ಎರೆದವಾಗ ಹಾಲ ಎರಿಬೇಕ.
ಹಾಲೆಲೆ ತರಿಬೇಕಾ, ವಿಷ ಎರೆದವಾಗ ಹಾಲ ಎರಬೇಕಾ.
ಕೇಳೋ ವೈರೇ ಕುಂತಲ್ಲ ಅವರ ಇದರ ತೋಡೆ ಹಾಲರ ಜೋಡಿ, ಕೇಳಲು ವೈರೇ ಕುಂತದ ಜೋಡಿ, ಇದರ ಜೋಡಿ ಹಾಲದ ವೈರಿ ಕೇಳಿ
ಅಡಲೆ
ಕೇಳು
ಕೇಳಲೆ ವೈರಿ
ಕೇಳಲು ಕೋಣಿಸಬೇಕು
ಕವಡಿ ಕುಂತ ಸಭಾದಾಗ ನಿಂತ ಹೇಳತೀನಿ ಮಲತಾಯಿಯ ಕಥೆಯ, ಕೇಳಿದ್ರೆ ಮನಸ್ಸಿಗೆ ಆವೆತೆಯ.
ಕುಂತ ಮಹಬೂಬ ಶರಣರು ಬಂದಾರಲ್ಲಿಗೆ
ಹೋ ತಗಡ್ತೀನಿ ಆಡ್ತೆ, ಯಾಕೆ ಓದಾಡ್ತೀನಿ?
ಮಗನೇನು ತಪ್ಪೇನಲ್ಲ.
ತಗಡ್ತೀನಿ. ಏಯ್,
ಕಲ್ಮ ಹೋದಾರ ಮಗನಿಗೆ ಪ್ರಾಣ ಕೊಟ್ಟಾರ.
ತಗಡ್ತೀನಿ. ಏ
ಕಲ್ಮ ಹೋದಾರ ಮಗನಿಗೆ ಪ್ರಾಣ ಕೊಟ್ಟಾರ. ದೇವರ ಮರಣ ಇರಬೇಕರುಣ
ಓಂ ತಕಂದಿ.
ಸೇವೆ ಮಾಡಡಿ ಹಾಡಿಗೆ ರಚನಾ ಕಾವ್ಯ ಮಾಡಡಿ ಹಾಡಿಗೆ ರಚನಾ.
ಓಕೆನಾ ಕಡ್ಲೆ.
ಕುಂತ ಸಭಾದಾಗ ನಿಂತ ಹೇಳತೀನಿ ಮಲತಾಯಿಯ ಕಥೆಯ, ಕೇಳರೆ ಮನಸ್ಸಿಗೆ ಆವ್ಯತೆಯ.
ಕುಂತ ಸಭಾದಾಗ ನಿಂತ
ಕುಂತ ಸಭಾದಾಗ ನಿಂತ ಹೇಳತೀನಿ ಮಲತಾಯಿಯ ಕಥೆಯ, ಕೇಳಿದವರ ಮನಸ್ಸಿಗೆ ಯಾವ್ಯತೆಯ.
ಮಂಗಳವೋ.